ಈಗ ಭೂಪತಿ ವಿಠಲದಾಸರ ಬಗ್ಗೆ ನನಗೆ ಹೇಳ್ತಾ ಇದ್ರಿ, ಅವ್ರು ಸ್ವಾತಂತ್ರ್ಯ ಯೋಧರು, ಆ ಮಧ್ವಶಾಸ್ತ್ರ ಬಗ್ಗೆ ಅವ್ರು ಬರೀತಿದ್ರು ಅಂತ ಹೇಳಿ, ಅದನ್ನ ಮತ್ತೆ ಪೂರ್ಣವಾಗಿ ನನಗೆ ತಿಳಿಸ್ಕೊಡ್ಬೇಕು ಆಚಾರ್ಯ.
ಹಾಂ, ಹೌದು. ಅಂದರೆ ಜೈಲ್ನಾಗ ಇದ್ದಾಗ ಅವರು ಉಳ್ಕಿದ ಯಾವುದೂ ಅಭ್ಯಾಸ ಮಾಡಲಿಲ್ಲ, ದೇಶದ ಬಗ್ಗೆನೂ ಬಿಟ್ಟು ಬಿಟ್ರು.
ಹ್ಮ್ ಹ್ಮ್
ನಾನು ಬಂದದ್ದು ಅದಕ್ಕೆ ಈಗ ರಾಯರ ಅವತಾರ ಮಾಡಿದ್ರು. ಎದಕ್ಕೆ? ಮಧ್ವಶಾಸ್ತ್ರವನ್ನು ಉದ್ಧರಿಸೋದರಲ್ಲಿ ಮಧ್ವಶಾಸ್ತ್ರವನ್ನು ಉದ್ಧಾರ ಮಾಡಲಿಕ್ಕೆ ರಾಯರ ಅವತಾರ ಮಾಡಿದ್ರು.
ಹ್ಮ್
ಅದೇ ಪ್ರಕಾರವಾಗಿ ಪುರಂದಾಸರಾಗಲಿ, ಕಾಕಂಡ್ಕಿ ಮಹಿಪತಿ ಆ ವಂಶದಿಂದ ಬಂದಂಥವ್ರು ಇವರು.
ಹ್ಮ್ ಹ್ಮ್ ಹ್ಮ್
ಮಹಿಪತಿ ದಾಸರ ವಂಶದಲ್ಲಿ ಬಂದಂಥವ್ರು ಇವರು, ಕಾಕಂಡ್ಕಿನೇ.
ಹ್ಮ್ ಕಾಕಣಿಕೆ. ಹೌದು.
ಆ ರೀತಿ ಏನೋ ಮಾಡಬೇಕು ಅಂತ ತಿಳ್ಕೊಂಡು ಮಧ್ವಶಾಸ್ತ್ರವನ್ನ ಜೈಲ್ನಾಗ ಕೂತಾಗೆ ಅವ್ರು ಮಾಡಿದರು.
ಹ್ಮ್
ಬಂದು ಇಲ್ಲೆಲ್ಲ ನಮ್ಮೆಲ್ಲರಿಗೂ ಕೂಡ, ನಾವೆಲ್ಲ ಭಾಳ ಸಣ್ಣವರಿದ್ದೀವಿ.
ಸಣ್ಣವ್ರು. ಹ್ಮ್
ಅವರಿದ್ದಾಗ ಅರವತ್ತೊಂಬತ್ತನೇ ಇಸ್ವಿ ಒಳಗೆ ನಾವು ಆವಾಗ ಭಾಳ ಆದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷದವ್ರು ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅವರಿದ್ದಾಗ ಇಲ್ಲಿ ಮಠ ಮಾಡೋಣ ಅಂತಂದ್ರು.
ಹ್ಮ್
ಎಲ್ಲೇ ನರಸಿಂಹದೇವರು ಇರ್ತಾರಲ್ಲಿ ಪ್ರಹ್ಲಾದ ರಾಜ ಬರಬೇಕು.
ಹ್ಮ್ ಹೌದು.
ಅದೇ ಪ್ರಕಾರವಾಗಿ ನಮ್ಮ ಗಲಗಲಿಗೆ ರಾಯರನ್ನು ತರೋಣ ಅಂತ ಅವರ ಮನುಷ್ಯನಾಗಿ ಬಂತು.
ವಿಚಾರ ಮಾಡಿ. ಹ್ಮ್
ಬಂದು ಆವಾಗ ದಿನಮಾನ ಭಾಳ ಕೆಟ್ಟ,
ಹ್ಮ್
ಏನೂ ಇರ್ತಿದ್ದಿಲ್ಲ. ಯಾರ ಕಡೆ ಒಂದು ನಾಲ್ಕನೇ ದಕ್ಷಿಣೆ ಕೊಡ್ಬೇಕಾದ್ರೆ ನಲ್ವತ್ತು ಸಲ ವಿಚಾರ ಮಾಡ್ತಿದ್ರು.
ಹೌದು ಹೌದು. ಹ್ಮ್
ಆವಾಗ ದುಡ್ಡಿಗೆ ಕಿಮ್ಮತ್ತು ಇತ್ತು, ಮನುಷ್ಯ ಕಿಮ್ಮತ್ತು ಇದ್ದಿದ್ದಿಲ್ಲ. ಆದರೆ ಇವರು ತಾವು ಪ್ರಯತ್ನ ಮಾಡಿ ಅಲ್ಲಿ ಇಲ್ಲೇ ಸಂಚಾರ ಮಾಡಿದರು.
ಹ್ಮ್
ಸಂಚಾರ ಮಾಡಿ ದುಡ್ಡು ಸಂಗ್ರಹ ಮಾಡಿದರು.
ಹ್ಮ್
ದುಡ್ಡು ಸಂಗ್ರಹ ಮಾಡಿ ಇನ್ನು ಇಲ್ಲಿ ಗಲಗಲಿಗೆ ತರಬೇಕು, ಎಲ್ಲಿ ಸ್ಥಾಪನಾ ಮಾಡಬೇಕು,
ಹ್ಮ್
ಇದೆಲ್ಲ ಏನದ ಇಲ್ಲಿಂದ ನಮ್ಮ ಆಚಾರವಣಿಗೆ ಹೋಗ್ಬೇಕಾರೆ ನಡುವೆ ಒಂದೆರಡು ಗಿಡ ಇದ್ವು ಇಲ್ಲಿ, ಒಂದು ಬೇವಿನ ಗಿಡ, ಒಂದು ಹುಣಸಿ ಗಿಡ ಅಂತ.
ಹ್ಮ್
ಆವಾಗ ಈ ಲೈಟ್ ಗೀಟ್ ಇದ್ದಿದ್ದಿಲ್ಲ, ಕಂದೀಲ್ ಹಚ್ತಿದ್ರು.
ಇರ್ಲಿಲ್ಲ. ಹಾ,
ಅವ ಪಂಚಾಯತಿ ಅವ ಯಾವನೋ ಬಂದು ಚಿಮಣಿ ಎಣ್ಣೆ ಹಾಕ್ಬೇಕು, ಆ ದೀಪ ಹಚ್ಬೇಕು, ಅದಕ್ಕೆ ಪಾವು ಇಡಬೇಕು, ಅವೆಲ್ಲ ಈಗ ಹಿಂದಿನ ನೆನೆಸ್ಬೇಕಾಗಿದೆ ಹೊರತಾಗಿ ಅವೆಲ್ಲ ಈಗ ನೋಡ್ಲಿಕ್ಕೆ ಸಿಗಂಗಿಲ್ಲ.
ಚಿಮಣಿ ಎಣ್ಣೆ ಹಾಕಿ ಹಿಡ್ಕೊಂಡು ಬರ್ತಿದ್ದವನು. ಹೌದು, ಸಿಗಂಗಿಲ್ಲ, ಎಲ್ಲ ಮ್ಯೂಸಿಯಂನಾಗ ಸಿಗ್ತಾವ ಇವಾಗ.
ಹಾ, ಆ ದೀಪ ಹಚ್ಚೋದು ಇಲ್ಲಿ ಕತ್ಲ್ಯಾಗ ಓಡಾಡ್ಬೇಕಾರೆ ಅಚ್ಚಿಕೆ ಯಾರ್ಯಾರ ಕಂದೀಲ್ ಹಿಡ್ಕೊಂಡು ಹೋಗ್ತಿದ್ರು, ಕೊಳ್ಳಿ ದೇವ್ ಬಂದದ ಅಂತಿದ್ರು.
ಹ್ಮ್ ಹ್ಮ್
ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ, ಆ ಓಣಿಯಿಂದ ಈ ಓಣಿಗೆ ಬರ್ಬೇಕಾದ್ರೆ ಎಲ್ಲರೂ ಅಂಜಿ ಸಾಯ್ತಿದ್ರು. ಆ ಬೆಣ್ಣೆ ಮೇವಿನ ಗಿಡದಾಗ, ಆ ಹುಣಸಿ ಗಿಡದಾಗ ದೆವ್ವ ಹೋದಂತ.
ದೇವು.
ಆದ್ರೆ ರಾಮಾಚಾರ್ಯರು ಆ ದೆವ್ವ ಓಡಿಸೋ ಸಲುವಾಗಿ ರಾಯರಂತಂದ್ರು.
ಹ್ಮ್ ಹೌದು.
ನರಸಿಂಹದೇವರಂತೂ ಬಂದು ಕೂತಿದ್ರು, ಮತ್ತೆ ನಮ್ಮಂತಹ ದೆವ್ವಗಳು ಒಂದಿದ್ದೇವಲ್ಲ,
ಹ್ಮ್
ಯಾಕಂದ್ರೆ ದೆವ್ವ ಅಂತೂ ಇಲ್ಲೇ ಇಲ್ಲ. ನಮ್ಮಲ್ಲೇ ಏನಿರ್ತದೆ, ದೆವ್ವಿನ ವಿಚಾರ ಇರ್ತದೆ.
ವಿಚಾರ. ಹೌದು.
ಆ ದೆವ್ವ ಯಾವಾಗಲೂ ಏನೇನು ಮಾಡೋದಿಲ್ಲ, ಯಾರಿಗೂ ಏನು ಮಾಡೋದಿಲ್ಲ.
ಅವು ಬರೀ ರಾತ್ರಿ ಬರ್ತಾವ, ಆದ್ರೆ ಇಪ್ಪತ್ನಾಲ್ಕು ತಾಸು
ರಾತ್ರಿ ಬರ್ತಾವ, ಹೋಗ್ತಾವ. ಈ ಒಂದು ಸಿನಿಮಾ ಒಂದು ಮಾಡಿದ್ರು ನೋಡ್ರಿ, ಯಾವುದೋ ಒಂದು ಬಿಡನು ನಿನ್ನ ಪಾದ ನಾನಿನ್ನ ಬಿಡಲಾರೆ ಅಂತ ರಾಯರ ಮೇಲೆ ಅಂತ ಅಂಥವು ಬಹಳ ಆಗ್ಯಾವ.
ರಾಯ ರಾಮ ಹಾ, ನಾನು ಬಿಡ್ಲಾರಿ ಅವ್ರು. ಹ್ಮ್
ಅದಕ್ಕೆ ಇಲ್ಲಿ ಮಾಡೋಣ ಅಂತ ತಿಳ್ಕೊಂಡು ಇಲ್ಲಿ ಮಠದ ಅಂತಿದ್ರು.
ಹ್ಮ್
ಮಠದವ್ರಿಗೆ ಕೇಳಿದ್ರು, ಈ ಜಾಗ ಖಾಲಿ ಅದ ಕೊಡ್ತಾರೆ. ಅವ್ರು ದಾನ ಕೊಟ್ಟರು.
ಹ್ಮ್
ದಾನ ಕೊಟ್ಟಿಂದ ಜಾಗ ಬಾತು.
ಹ್ಮ್
ಜಾಗ ಆದಿಂದ ವೃಂದಾವನ ಮಾಡಿಸ್ಬೇಕಲ್ಲ,
ಹ್ಮ್
ಇದಿಷ್ಟೇ ಜಾಗ ದಾನ ಕೊಟ್ರು ಅವರು.
ಹ್ಮ್
ಎಲ್ಲರೂ ಕುಡಿಸಿ ಎಷ್ಟೆಷ್ಟು ಪಟ್ಟಿ ಹಾಕಿ ಏನೇನೋ ಮಾಡಿ ಗುಡಿ ತಯಾರು ಮಾಡಿದ್ರು.
ಹ್ಮ್
ಗುಡಿ ತಯಾರು ಮಾಡಿದಾಗ ಆವಾಗ ನಮ್ಮಲ್ಲಿ ಈ ಕೆ ಬಿ ಅಂತ ಅದಲ್ಲ ಈಗ ಲೈಟ್, ಲೈಟಿಗೆ ಅವು ಕಟ್ಟಿಗೆ ಇವು ಕಂಬ ಇರ್ತಿದ್ವು.
ಲೈಟ್ ಹ್ಮ್ ಹ್ಮ್
ಇವು ಈಗಿನ ಕಂಬ ಇದ್ದಿದ್ದಿಲ್ಲ, ಕಟ್ಟಿಗೆ ಕಂಬ.
ಹ್ಮ್
ಆ ಕೆ ಅವರಿಗೆ ಕೆ ಬಿ ಅವರಿಗೆ ಹೇಳೋಣ ಕಟ್ಟಿಗೆ ಕಂಬ ಕೊಟ್ಟರು.
ಹ್ಮ್
ಇಲ್ಲಿ ಅಲ್ಲಿ ತನಕ ಕಂಬ ಹಾಕಿದ್ರು. ಅದ್ರ ಮೇಲೆ ಕಟ್ಟಿಗೆ ಇದು ಮಾಡಿ ಹಂಚಿಂದು ಇದು ಆಯ್ತು ನಮ್ಮಲ್ಲಿ. ಇನ್ನು ವೃಂದಾವನ ಹೆಂಗೆ ಮಾಡಬೇಕು,
ಹ್ಮ್
ವೃಂದಾವನ ಹೆಂಗೆ ಮಾಡಬೇಕು ಅಂತ ವಿಚಾರ ಮಾಡಿ ರಾಮಾಚಾರ್ಯರು ವಿಚಾರ ಮಾಡಿದರು, ಇದನ್ನು ಎಲ್ಲಿ ಮಾಡಿಸ್ಬೇಕು? ಎಲ್ಲಾರ್ದು ಬೇರೆ ವಿಚಾರ, ರಾಮಾಚಾರ್ಯದ ವಿಚಾರ ಬೇರೆ, ಎಲ್ಲ ಊರು ಬೇರೆ, ಗಲಗಲಿ ಬೇರೆ.
ಹ್ಮ್
ಒಟ್ಟ ವೈಶಿಷ್ಟ್ಯ ಇದು ಗಲಗಲಿ ಊರೊಳಗೆ ವೈಶಿಷ್ಟ್ಯ.
ಹ್ಮ್ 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 ಹ್ಮ್
ವಿಚಾರ ಮಾಡಿ ಚಿಂಚವಾಡ ಕಲ್ಲು,
ಹ್ಮ್
ಪುಣಾದ ಹತ್ರ ಇರ್ತಕ್ಕಂಥ ಚಿಂಚವಾಡ ಕಲ್ಲು, ಅದನ್ನು ಒಬ್ಬ ಶಿಲ್ಪಿಗೆ ಇಂತಿಷ್ಟು ರೊಕ್ಕಕ್ಕಂಥೇಳಿ ಮಾಡಲಿಕ್ಕೆ ಕೊಟ್ಟರು.
ಹ್ಮ್ ಹ್ಮ್
ಆ ಶಿಲ್ಪಿ ಚಾಣ ತಗೊಂಡು ಆ ಕಲ್ಲು ಕಡಿದು, ಇದೇನ ಈಗ ವೃಂದಾವನದಲ್ಲ, ಇದನ್ನು ಕಟ್ಟಲಿಕ್ಕೆ ಹತ್ರ ಒಂದು ಸಮನೆ ಕಿಡಿ ಹಾರ್ಲಿಕ್ಕೆ.
ಹ್ಮ್ ಹ್ಮ್
ಆಚಾರ್ಯ, ಈ ಕಲ್ಲಿನಿಂದ ನಮಗೆ ಮಾಡೋದಾಗುಲ್ಲ.
ಹ್ಮ್
ಅಲ್ಲೋ ನೀ ರಾಯರ ಸ್ಮರಣೆ ಮಾಡುವ, ನಿನಗೆ ರಾಯರ ಸ್ಮರಣೆ ಮಾಡಿದ್ರೆ ಸಾಕು, ಅವರೆಲ್ಲ ಮಾಡ್ತಾರೆ.
ಹ್ಮ್
ಅವ ರಾಯರ ಸ್ಮರಣೆಯನ್ನ ಮಾಡಿ ಸ್ನಾನ ಮಾಡಿಕೊಂಡು ಪೂಜೆ, ಅವ ಏನು ಕಲ್ಲು ಕಟ್ಟಲಿಕ್ಕೆ ಕೂತ ವೃಂದಾವನನೇ ಬೇರೆ ಮಾಡಿಬಿಟ್ಟು.
ಹ್ಮ್
ಇಲ್ಲಿ ನಾಲ್ಕು ಕಲ್ಲು ಅವ,
ಹ್ಮ್ ಹ್ಮ್
ನಾಲ್ಕು ಶಿಲೆಗಳು.
ಹ್ಮ್
ಫ್ರಂಟ್ ಶಿಲಕ್ಕೆ ರಾಯರು ಎದ್ದು ಬಂದಂಗೆ ಕಾಣಿಸ್ತಿರ್ತಾವ.
ಹ್ಮ್ ಹ್ಮ್
ಅಂದ್ರೆ ರಾಮಾಚಾರ್ಯರು ವಿಚಾರಗಳು ಎಷ್ಟಿರಬೇಕು, ರಾಮಾಚಾರ್ಯರಲ್ಲಿ ರಾಯರ ಅನುಗ್ರಹ ಎಷ್ಟಿರಬೇಕು.
ಹ್ಮ್
ಅವಾಗ ಆ ಕ ಶಿಲ್ಪ ಕಲೆಗೆ ರಾಯರ ದರ್ಶನ ಕೊಟ್ರಂತ. ಅದನ್ನು ಇಟ್ಟುಕೊಂಡು ಈ ಶಿಲೆಯನ್ನು ಮಾಡ್ತಾ ಇದ್ದಾನೆ. ಇದು ಶಿಲಾ, ಇದು ಯಾವ ಊರಾಗೆ ನೋಡಿದರೂ ಸಹಿತಕ್ಕೆ ಇಂಥ ವೃಂದಾವನ ಇಲ್ಲ.
ಹ್ಮ್ ಹ್ಮ್
ನೀವು ದೇಶ ದೇಶ ತಿರುಗಿ ಬರ್ರಿ, ಎಲ್ಲಿ ನೋಡಿದ್ರು ಈ ವೃಂದಾವನ ಎಲ್ಲೆಲ್ಲೂ ಇಲ್ಲ.
ಹ್ಮ್ ವಿಶೇಷ.
ಇನ್ನು ನಮ್ಮ ಬಾಗಲಕೋಟೆ ಒಳಗೂ ಮಾಡಿಸಿದ್ರು, ಆದ್ರೆ ಅಭಯ ಹಸ್ತ ಎಡಹಸ್ತ ಬಂದದ್ದು.
ಹ್ಮ್ ಹ್ಮ್ ವಿಶೇಷವಾಗಿದೆ ಇಲ್ಲಿ ರಾಯರ ಒಂದು.
ಹಾ, ಇದು ವಿಶೇಷವಾದಂತಹ ಶಿಲಾ.
ಹ್ಮ್
ಇದು ಫ್ರಂಟ್ ಒಂದು ಪಾರ್ಟ್ ಬೇರೆ, ಈ ಸೈಡ್ ಇರತಕ್ಕಂಥ ಎರಡು ಕಲ್ಲುಗಳು ಬೇರೆ.
ಹ್ಮ್ ಅವು ಬೇರೆ ಬೇರೆ.
ಒಂದೇ ಶಿಲಾದೊಳಗೆ ಈ ಪ್ರ ಈ ವೃಂದಾವನವನ್ನು ಮಾಡಿದಂಥ ಪುಣ್ಯಾತ್ಮ ಚಿಂಚುವಾಡವ.
ಚಿಂಚವಾಡ.
ಅಂದ್ರೆ ರಾಯರು ತಮ್ಮ ಭಕ್ತರಾದಂಥ ರಾಮಾಚಾರ್ಯರಿಗೆ ತಿಳಿಸಿದ್ರು, ಆ ರಾಮಾಚಾರ್ಯ ಶಿಲ್ಪಿಗೆ ತಿಳಿಸಿದ್ರು.
ರಾಮಾಚಾರ್ಯ ಶಿಲ್ಪಿಗಳು
ಅಂದ್ರೆ ರಾಯರ ಮಹಿಮಾ ಎಷ್ಟಿರ್ಬೇಕು ನೋಡ್ರಿ. ನಾವು ಸಂಧ್ಯಾ ವಂದನೆ ಮಾಡ್ತೇವೆ. ಸಂಧ್ಯಾ ವಂದನೆ ಮಾಡುವಾಗ ಧ್ಯೇಯ ಸದಾ ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ ಸರಸಿಜಾಸನ ಸನ್ನಿವಿಷ್ಟ ಕೇಯೂರ್ವಾನ್ ಮಕರ ಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಮಯಪುಹು ಧೃತಶಂಖಚಕ್ರ ರಕ್ತೋಳಿ, ಇದೆಲ್ಲ ಮಂತ್ರ ಅಂತೀವಲ್ಲ. ಮಂತ್ರ ಬರೆಯಬಹುದು, ಎತ್ತು ಹುಚ್ಚು ಇದಂಗೆ ಮಂತ್ರ ಅಂದಲ್ಲೇ ಆ ಮಂತ್ರದ ಅರ್ಥ ಆಗ್ಬೇಕು.
ಆಗಲ್ಲ.
ಮಂತ್ರವನ್ನು ಅರ್ಥ ಆಗ್ಬೇಕಾದ್ರೆ ಇದನ್ನ ಮಾಡಿದಾಗ ಈ ವೃಂದಾವನ ತಂದರು.
ಹ್ಮ್
ವೃಂದಾವನ ಬಂತು, ಇಲ್ಲಿ ವೃಂದಾವನ ಆಯಿತು. ಇನ್ನು ರಾಯರು ಬರ್ಬೇಕಾದ್ರೆ ಬರೀ ಕಲ್ಲು ಬಂತು.
ಹ್ಮ್
ಆವಾಗ ರಾಮಾಚಾರ್ಯರು
ಹ್ಮ್ ಸಾಕು. ಶಾಲವಂಶಕ್ಕೆ ಯಾವಾಗ ಈ ಮಠ ಸ್ಥಾಪನೆ ಆಯ್ತು?
ಸಂಯಮೇಂದ್ರ ತೀರ್ಥರು ಬರದೇ ಇದ್ದಾಗ ನನ್ನ ಪ್ರತಿನಿಧಿಯಾಗಿ ನೀನೇ ಸ್ಥಾಪನೆ ಮಾಡಂತೆ ಇವರಿಗೆ ಅಪ್ಪಣೆ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಸಂಯಮೇಂದ್ರ ತೀರ್ಥರು ನನ್ನ ಪ್ರತಿನಿಧಿಯಾಗಿ ನಾನು ಬಂದೇನಂತೆ ತಿಳ್ಕೊ ಅಂತ ಹೇಳಿ ಇವ್ರ ಕಡೆ ಮೃತ್ತಿಕಾಯಿ ಕೊಟ್ಟರು ರಾಮಾಚಾರ್ಯಗೆ.
ಹ್ಮ್ ಹ್ಮ್
ಆ ಮೃತ್ತಿಕೆಯನ್ನು ತಂದು ಇಲ್ಲಿ ವೈಶಾಖ ಶುಕ್ಲ ಸಪ್ತಮಿ ದಿವಸ ಅರವತ್ತೊಂಬತ್ತನೇ ಇಸ್ವಿ ಇಲ್ಲಿ ತಂದು ಸ್ಥಾಪನಾ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಜೀವಕಳ ತುಂಬಿದರು.
ಹ್ಮ್
ಜೀವಕಳ ತುಂಬುದಂದ್ರೆ ಏನು?
ಹ್ಮ್
ಯಾಕಂದ್ರೆ ನಾವು ಪೂಜೆ ಮಾಡ್ತೇವೆ, ಯತಿಗಳು ಪೂಜೆ ಮಾಡ್ತಾರೆ, ಮತ್ತು ರಾಮಾಚಾರ್ಯರು ಪೂಜೆ ಮಾಡ್ತಾರೆ.
ಪೂಜೆ ಮಾಡ. ಹ್ಮ್ ಹ್ಮ್
ಪೂಜೆ ಒಳಗೆ ವ್ಯತ್ಯಾಸ ಭಾಳ.
ವ್ಯತ್ಯಾಸ ಏನು? ಅವ್ರು ಮಾಡ್ಬೇಕು, ನಾವು ಮಾಡ್ಬೇಕು, ನೀವು ಮಾಡ್ಬೇಕು,
ಅವರು ಮಾಡೋದಕ್ಕೆ ನಾವು ಮಾಡೋದಕ್ಕೆ ದೊಡ್ಡವರು ಮಾಡೋದಕ್ಕೆ ಪೂಜಾದೊಳಗೆ ವ್ಯತ್ಯಾಸ, ಸಾಮಾನ್ಯರು ಮಾಡೋದಕ್ಕೆ.
ಸಾಮಾನ್ಯ ಸಾಮಾನ್ಯರು ಮಾಡೋದಕ್ಕೆ ಎಲ್ಲ ವ್ಯತ್ಯಾಸ. ಹ್ಮ್
ಇದಕ್ಕೆ ಆವಾಹನ ಅಂತ, ತತ್ವನ್ಯಾಸ ಮಾತೃಕನ್ಯಾಸ ಅಂತಂತಾರೆ ಇದಕ್ಕೆ.
ಹ್ಮ್
ಇದಕ್ಕೆ ಒಂದು ಉದಾಹರಣೆ.
ಹ್ಮ್
ಹಿಂದಕ್ಕೆ ಒಬ್ಬ ಬ್ರಾಹ್ಮಣ
ಹ್ಮ್
ತಿರುಮಲ ಯಾತ್ರಕ್ಕೆ ಹೊಂಟಿದ್ದ.
ಹ್ಮ್
ತಿರುಮಲ ಯಾತ್ರಕ್ಕೆ ಆವಾಗ ನಡ್ಕೋತ ಹೋಗುವಂಥ ಸಂಪ್ರದಾಯ. ತಿರುಮಲ ಯಾತ್ರಕ್ಕೆ ಹೋಗುವಾಗ ಹಳ್ಳಿ ಊರು, ಇಲ್ಲಿ ಇಷ್ಟ ಬ್ರಾಹ್ಮಣರ ಮನೆಯವ.
ಹ್ಮ್
ಇಲ್ಲಿ ಮುಂದಿನ ಊರಿಗೆ ಹೋದ್ರೆ ಒಂದೇ ಬ್ರಾಹ್ಮಣರ ಮನೆ ಇತ್ತು.
ಹ್ಮ್
ಆ ಬ್ರಾಹ್ಮಣರ ಮನೆ ಒಳಗೆ ಅವ್ರು ಕರೆದ್ರು, ನಮ್ಮ ಮನೆಗೆ ಪೂಜೆ ಊಟ ಮಾಡ್ಕೊಂಡು ಹೋಗ್ರಿ, ನೀವೆಲ್ಲ ಹೋಗ್ತೀರಿ, ನಾವು ತಿರುಪತಿಗೆ ಹೊಂಟೀವಿ.
ಹ್ಮ್ ಹ್ಮ್
ಆ ಊರು ಗೌಡ್ ಬಂದೊಬ್ಬ ರಡ್ಡ್ಯಾರವ, ನಿಮ್ಮ ಮನೆಗೆ ಯಾರೋ ಬಂದಾರಲ್ರಿ ಕುಕ್ಕಣ್ಯಾರ ಅಂತ ಕೇಳಿದ್ರು.
ಹ್ಮ್
ಇಲ್ಲ, ನಮ್ಮ ಗುರುಗಳು ಬಂದಾರ, ಅವ್ರು ಎಲ್ಲಿ ಹೋಗ್ತಾರ್ರಿ? ತಿರುಪತಿಗೆ ಹೋಗಿ. ಯಪ್ಪ ನಮ್ಮ ಕುಲದೇವ್ರಿ ಅವ,
ಹ್ಮ್ ಹ್ಮ್
ಶ್ರೀನಿವಾಸ ದೇವ್ರು ನಮ್ಮ ಕುಲದೇವರು, ಇದೊಂದು ನೂರು ರೂಪಾಯಿ ಅವ್ರ ಕಡೆ ಕೊಟ್ಬಿಡ್ರಿ, ಹಾಕಿ ಮುಡುಪು.
ಹಾಗೆ.
ಈ ಬ್ರಾಹ್ಮಣ ನಡ್ಕೋತ ನಡ್ಕೋತ ಗೋವಿಂದರಾಜನ ಪಟ್ಟಣಕ್ಕೆ ಬಂದ.
ಹ್ಮ್
ಗೋವಿಂದರಾಜನ ಪಟ್ಟಣಕ್ಕೆ ಬಂದು ಅಲ್ಲೇ ನಮ್ಮಲ್ಲೇ ಸಂಪ್ರದಾಯ ಏನದ, ಕಪಿಲ ತೀರ್ಥದೊಳಗೆ ವಪನ ಮಾಡಿಕೊಂಡು ಪಿಂಡ ಪ್ರದಾನ ಮಾಡಿದಾಗ ಮೇಲೆ ಹೋಗ್ಲಿಕ್ಕೆ ಪರವಾನಗಿ.
ಹ್ಮ್ ಹ್ಮ್
ಶ್ರೀನಿವಾಸ ದೇವರ ದರ್ಶನ ತಗೊಳ್ಳಿಕ್ಕೆ ನಾವು ಇಲ್ಲಿ ಪಾತ್ರರ ಸಂಗಡ ಯಾತ್ರೆಯ ಮಾಡಿ
ಯಾಕೆ? ಹ್ಮ್
ಅಲ್ಲಿ ಪಿಂಡ ಪ್ರದಾನ ಮಾಡಲ್ದೆ ನಮ್ಮ ಬ್ರಾಹ್ಮಣರಿಗೆ ಮೇಲೆ ದರ್ಶನ ಕೊಡಂಗಿಲ್ಲವ.
ಹ್ಮ್
ಈ ಬ್ರಾಹ್ಮಣನ ಕಡೆ ಸ್ವಂತ ರೊಕ್ಕ ನಾಲ್ಕಣೆ ಅದ.
ಹಾ ಹ್ಮ್
ಆ ಊರು ಗೌಡ ಕೊಟ್ಟದ್ದು ಒಂದು ನೂರು ರೂಪಾಯಿ ಅದ.
ನೂರು ರೂಪಾಯಿ. ಹ್ಮ್
ವಿಚಾರ ಮಾಡ್ದೆ ಈ ಬ್ರಾಹ್ಮಣ,
ಭಾಳ ಸ್ಲೋ ಬೇಗಡವ.
ವಿಚಾರ ಮಾಡ್ದ, ವಿಚಾರ ಮಾಡಿ ಏನು ಮಾಡ್ದ, ಎರಡು ದುಡ್ಡು ಕೊಟ್ಟು ಒಂದು ಚಂದನ ಗೊಂಬೆ ತಂದ, ಶ್ರೀನಿವಾಸ ದೇವರ ಗೊಂಬೆ ತಂದ.
ಹ್ಮ್ ಹ್ಮ್
ಎರಡು ದುಡ್ಡು ಕೊಟ್ಟು ಒಂದು ಜನಿವಾರ ತಂದ. ಮಂತ್ರದಿಂದ ಮೂರ್ತಿಗೆ ಜನಿವಾರ ಹಾಕಿದ, ಮಂತ್ರದಿಂದ ಜೀವಕಳ ತುಂಬಿದ.
ಹ್ಮ್ ಹ್ಮ್
ಮೂರಣೆ ರೊಕ್ಕ ಉಳಿದಿತ್ತು.
ಹ್ಮ್
ಮೂರಣೆದೊಳಗೆ ಎಲಿ, ಅಡಿಕೆ, ಎಳ್ಳು, ಅಕ್ಕಿ, ಸಕ್ಕರೆ, ಬಾಳೆಹಣ್ಣು ತಂದು ಆ ಮೂರ್ತಿಗೆ ಪವಿತ್ರ ಕಟ್ಟಿ ಅವರ ಅಪ್ಪನ ಶ್ರಾದ್ದ ಮಾಡಿಸಿದೆ ಬ್ರಾಹ್ಮಣ.
ಓಯ್ ಬಾಪ್. ಹ್ಮ್ ಹ್ಮ್
ಆ ಮೂರ್ತಿ ಕಡೆಯಿಂದ ಜೀವಕಳ ತುಂಬಿತ್ತು.
ಹ್ಮ್
ಎಲಿ ಅಡಿಕೆ ಮೇಲೆ ನೂರು ರೂಪಾಯಿ ಇಟ್ಟು ತಾನು ತಗೊಂಡು. ಇದು ಮಂತ್ರದಲ್ಲಿಯ ಸಾಮರ್ಥ್ಯ.
ಮಂತ್ರ ಶಕ್ತಿ. ಹ್ಮ್
ಅಂಥ ಸಾಮರ್ಥ್ಯ ನಮ್ಮ ರಾಮಾಚಾರ್ಯರಲ್ಲಿ ಇತ್ತು.
ಹ್ಮ್
ಅವ್ರ ಜೀವಕಳ ತುಂಬ್ಯಾರಂತ ಇಷ್ಟೆಲ್ಲ ಈ ಕಾರ್ಯಕ್ರಮ ನಡೀತದೆ.
ಕಾರ್ಯಕ್ರಮ
ಆ ಜೀವಕಳ ತುಂಬಿದ್ದಕ್ಕೆ ರಾಯರು ಇವತ್ತಿಗೂ ಕೂಡ ಎಲ್ಲರಿಗೂ ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಾ ಇದ್ದಾರೆ. ಇದು ಅವರಲ್ಲಿಯೇ ವ್ಯತ್ಯಾಸ, ನಮ್ಮಲ್ಲಿ ವ್ಯತ್ಯಾಸ. ನಮ್ಮದು ಲಕ್ಷ್ಯ ಇರ್ತದೆ ಅಡುಗೆ ಮೇಲೆ, ಯಾವಾಗಲೂ ನಮ್ಮದು ಲಕ್ಷ್ಯಲ್ಲಿ ಇರ್ತದೆ, ದೇವರ ಕಟ್ಟಿಯಲ್ಲಿ ಇರ್ತದೆ. ದೇವರ ಕಟ್ಟಿ ಮಗಲಕ್ಕೆ ಅಡುಗೆ ಮನೆ, ಅಡುಗೆ ಹಾಲು ಉತ್ತಾವ ನೋಡು, ಇಲ್ಲಿ ಮಂತ್ರ ಈ ಕಡೆ.
ಅಡಿಗೆ ಮನೆ. ಹ್ಮ್ ಹ್ಮ್
ಇದು ಭೂಪತಿ ವಿಠಲರ ವಿಚಾರ.
ಆಚಾರ್ಯ, ಈಗ ಭೂಪತಿ ವಿಠಲ್ ದಾಸರ ಒಂದು ವ್ಯಕ್ತಿತ್ವ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಿದ್ರಿ, ಅವರ ಪಾಂಡಿತ್ಯ ಬಗ್ಗೆನೂ ಹೇಳಿದ್ರಿ. ಈಗ ಅವರು ಒಂದ್ ಸ್ವಲ್ಪ ಕುಟುಂಬದ ಬಗ್ಗೆ ಎಷ್ಟು ಮಕ್ಕಳಿದ್ರು ಅದು ಇನ್ನೊಂದ್ ಸ್ವಲ್ಪ ತಿಳಿಸ್ಕೊಡ್ರಿ ನನಗೆ. ಆ ನಂತರ ಈ ರಾಯರ ಮಠ, ಅಲ್ಲಿಯ ಪೂಜೆ ಪುನಸ್ಕಾರ ಆಚರಣೆಗಳೇನೇನು ಹೇಳ್ಕೊಡ್ಬೇಕು.
ಅವರಿಗೆ ಏಳು ಮಂದಿ ಗಂಡಸು ಮಕ್ಕಳು,
ಹ್ಮ್
ಐದು ಮಂದಿ ಹೆಣ್ಣು ಮಕ್ಕಳು, ದೊಡ್ಡ ಕುಟುಂಬ.
ಹ್ಮ್ ದೊಡ್ಡ
ಆವಾಗ ಫ್ಯಾಮಿಲಿ ಪ್ಲಾನಿಂಗ್ ಇರ್ತಿದ್ದಿಲ್ಲ.
ಹ್ಮ್ ಹ್ಮ್
ಆ ಏಳು ಮಂದಿ ಏಳು ಐದು ಹನ್ನೆರಡು, ಒಂದು ಡಜನ್ ಡಜನ್ ಮಾಸ್ತರ್ ಅಂತಂದ್ರೆ ಅಡ್ಡಿ ಇಲ್ಲ. ಹನ್ನೆರಡು ಮಂದಿ ಮಕ್ಕಳನ್ನ ರಕ್ಷಣೆ ಮಾಡಿ ಯಾವ ಪ್ರಕಾರವಾಗಿ ಪುರಂದಾಸರು ತಮ್ಮ ಸಂಸಾರ ಬಿಟ್ಟು ದಾಸರಾದರು, ಆ ಪ್ರಕಾರವಾಗಿ ಅವರು ಎಲ್ಲವನ್ನೂ ತ್ಯಾಗ ಮಾಡಿ ರಾಯರ ಸೇವಾಕ್ಕೆ ನಿಂತರು, ಅವರೇ ಭೂಪತಿ ಬಿಟ್ಟರು.
ರಾಯರು ಬೆಟರ್
ಅದರೊಳಗೆ ನಮಗೆ ಹೆಚ್ಚು ಆಸಕ್ತಿ ವಹಿವಾಟಿದ್ದವರು ಆನಂದ ತೀರ್ಥರು.
ಆನಂದ.
ಅವರ ತಂದೆ ಯಾವ ರೀತಿ ಮಾಡ್ಕೋತ ಬಂದಿದ್ರು ಅದೇ ರೀತಿ ಇವತ್ತಿಗೂ ಕೂಡ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಅವ್ರೀಗ ಬೆಂಗಳೂರಾಗಿದ್ದಾರೆ.
ಹಾಂ, ಅವರು ಒಮ್ಮೊಮ್ಮೆ ಮುಂಬೈದಾಗಿರ್ತಾರೆ, ಮುಂಬೈಗೆ ಬಿಟ್ಟರು, ಪೂರ್ಣ ಕರ್ನಾಟಕ ಹಿಡಿದಾರೆ, ಬೆಂಗಳೂರದಾಗಿದ್ದಾರೆ.
ಅವ್ರು ಇರೋದೆಲ್ಲೀಗ? ಈಗ ಬೆಂಗಳೂರು. ಹಾ, ಆಗಾಗ ಇಲ್ಲಿ ಗಲ್ಗಲಿಗೆ ಬಂದು ಹೋಗ್ತಿರ್ತಾರೆ ಅವರು,
ಯಾವುದೇ ಕಾರ್ಯಕ್ರಮ ಇದ್ರು, ಯಾರ್ದಾರೇ ಕಾರ್ಯಕ್ರಮ ಇದ್ರು ಬಂದು ಹಾಜರಾಗ್ತಾರೆ.
ಬರ್ತಾರೆ. ಹ್ಮ್
ಇದು ಅವರ ಪತಿ ಪತ್ನಿಯರು. ಒಬ್ಬ ಮಗ ಒಬ್ಬ ಮಗ ಅಮೇರಿಕಾದಾಗಿದ್ದಾನೆ, ಮಗಳು ಲಗ್ನ ಮಾಡಿಕೊಟ್ರೆ ಆಕೆನೂ ಸೌಖ್ಯದಿಂದ ಇದ್ದಾರೆ.
ಹ್ಮ್ ಈಗ ಈಗ ಬೆಂಗಳೂರು.
ಅವರು ರಿಟೈರ್ ಲೈಫ್ ಈಗ.
ಹೌದು, ಅವರು
ಅಷ್ಟೇ ಇಷ್ಟೇ ಅಲ್ಲ, ರಾಮಾಚಾರ್ಯ ಯಾವ ರೀತಿ ಭಕ್ತರನ್ನ ಒಲಿಸ್ತಿದ್ರು ಅದೇ ರೀತಿ ಭಕ್ತರನ್ನ ಒಲಿಸಿ ಅವರ ಕಡೆಯಿಂದ ಸಹಾಯ ಏನು ಧನ ಸಹಾಯ ತಂದು ಕೊಡದು ಕೊಡಲಿಕ್ಕೆ ಗಲಗಲಿ ಒಳಗೆ ಅವರ ಹೊರತ ಮತ್ತೊಬ್ಬರು ಯಾರ್ಯಾರು ಇಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ.
ಯಾರು ಅವರಿಬ್ಬರದನ್ನೇ ನನಗೂ ಈಗ ಪರಿಚಯ. ಆ, ಅಪರ್ಣ ಮತ್ತು ಅಪರ್ಣ ಕಾಕಂಟಿಯವರು ಮತ್ತು ಆನಂದ್ ಕಾಕಂಟಿಯವರು ಅವ್ರ ಮುಖ ಅವರ ಒಂದು ಸೇವೆ ತಿಳಿಸ್ಕೊಟ್ರಿ.
ಹ್ಮ್
ಹಾಗೇನೆ ಇಲ್ಲಿ ಮಠದಲ್ಲಿ ನಡೀತಕ್ಕಂಥ ಪೂಜೆಗಳೇನು, ಈಗ ಭಕ್ತರು ಬಂದಾಗ ಯಾವ್ಯಾವ ಸೇವೆಗಳನ್ನು ಮಾಡಿಸ್ತಾರೆ, ಏನ ಇಲ್ಲಿ ಈ ಗಲಗಲಿ ರಾಯರ ಮಹಿಮೆಗಳೇನೆ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಇಲ್ಲೇ ಇಲ್ಲೇ ಗಲಗಲಿ ರಾಯರ ಮಹಿಮೆ ನಮ್ಮ ರಾಮಾಚಾರ್ಯದು ಮೊದಲು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನರಸಿಂಹಾಚಾರ್ಯರು ಅಂತ ಇದ್ದಾರೆ.
ಆತು. ಹ್ಮ್
ಇದು ಕೂರ್ಮಾಚಾರ್ಯರ ತಂದೆಯವರು.
ತಂದೆ
ಈ ರಾಮಾಚಾರ್ಯ ಅಂತ ಹೇಳಿದ್ರೆ ಅವರ ತಂದೆಯವರು.
ಅವ್ರು. ಹ್ಮ್
ಇವರ ಮೇಲೆ ಅವ್ರದ್ದು ಭಕ್ತಿ ಬಹಳ.
ಹ್ಮ್
ಇವರ ಮೇಲೆ ಹಾಡು ಮಾಡಿದರು
ಹ್ಮ್
ನರಸಿಂಹಾಚಾರ್ಯ ಮೇಲೆ ಕೂಡ.
ಹ್ಮ್
ಈಗ ನಾವು ಪಾಲಿಕೆ ಉತ್ಸವದೊಳಗೆ ಗಲಗ ನರಸಿಂಹಾಚಾರ್ಯರಿಗೆ ನಮೋ ನಮಃ ಅಂತ ಆ ಹಾಡಿನೊಳಗೆ ಬರ್ತಾ ಇದೆ.
ಹ್ಮ್ ಒಂದು ಹಾಡು. ಹ್ಮ್
ಅವರು ದೇಹ ಬಿಟ್ಟಾಗ ಇಲ್ಲಿ ಈಗಿನ ಹೊಸದ ಬ್ರಿಡ್ಜ್ ಆಗಿದೆ.
ಹ್ಮ್
ಆ ಬ್ರಿಡ್ಜದೊಳಗೆ ಅವರ ದೇಹ ದಹನ ಮಾಡಿದ್ರು. ದಹನ ಮಾಡಿದ್ರೆ ಮೂರನೇ ದಿವಸ ಅಸ್ಥಿ ಬಡಿಲಿಕ್ಕೆ ಹೋದ್ರಲ್ಲ, ಹಳ್ಳಿ ಗಿಡ ಎದ್ದಿತ್ತು.
ಓ ಹ್ಮ್
ಹಳ್ಳಿ ಗಿಡ ಎದ್ದಿತ್ತು. ಆ ಹಳ್ಳಿ ಗಿಡಕ್ಕೆ ಯಾರಿಗಾದರೂ ಏನಾದ್ರು ತ್ರಾಸಾದ್ರೆ ಪ್ರದಕ್ಷಿಣೆ ಹಾಕಿದ್ರೆ ಎಲ್ಲ ಅಭಿಷ್ಟಗಳನ್ನು ಮಾಡ್ತಾ ಇದ್ರು.
ಕಡಿಮೆ ಹೋಗುತ್ತೆ. ಹ್ಮ್
ಆ ಗಿಡ ಶಿಥಿಲಾಗಿ ಈ ಡ್ಯಾಮ್ ಇದು ಬ್ರಿಡ್ಜ್ ಕಟ್ಟು ಮುಂದೆ ಹೋತು.
ಹ್ಮ್
ಅವರ ಸ್ಮರಣೆಯನ್ನು ಮಾಡಿ ಇಲ್ಲಿ ಬಂದ ಕೇವಲ ಒಂದು ಟೊಂಗಿ ಹಚ್ಚಿದ್ರೆ ದೊಡ್ಡ ಗಿಡ, ಈ ಹಳ್ಳಿ ಗಿಡ.
ಇಲ್ಲಿ ಮುಂದ್ಗಡೆ ಇದ್ದದ್ದು. ಹ್ಮ್
ನರಸಿಂಹಾಚಾರ್ಯ ರಾಮಾಚಾರ್ಯ ಅದರ ತಂಗಿ ಹಚ್ಚಿದ್ದಕ್ಕೆ ಇಷ್ಟು ದೊಡ್ಡ ಹೆಮ್ಮರ ಆಗಿದೆ.
ದೊಡ್ಡ ಗಿಡ. ಅದೇ ಗಿಡ ಇನ್ನೂವರೆಗೂ ಇದೆ.
ಅದೇ ಗಿಡನೇ ಅವರೇ ಬಂದಿದ್ದಾರೆ ಇಲ್ಲಿ.
ಹೌದು.
ಅಂತಹ ಸಾಮರ್ಥ್ಯ ರಾಮಾಚಾರ್ಯ ಮಂತ್ರದಿಂದ ಅದ ಅದಕ್ಕೆ.
ಹ್ಮ್
ಯಾಕಂದ್ರೆ ಮಂತ್ರದ ಹೇಳಿದ್ ನಿಮಗೆ, ಮಂತ್ರದಲ್ಲಿ ಸಾಮರ್ಥ್ಯ ಯಾವ ರೀತಿ ಅದ ಆ ಸಾಮರ್ಥ್ಯ ಅವರಲ್ಲಿ ಇತ್ತು.
ಮಂತ್ರದ ಹೌದು.
ನಾ ಹರಿವು ಹಾವು ನಿಂದಿರಿಸ್ತಿದ್ರಂತ ಹೇಳ್ತಿರ್ತಾರಲ್ಲ, ಅದೇ ರೀತಿ ಅವತ್ತಿನಿಂದ ಅರವತ್ತೊಂಬತ್ತನೇ ಇಸ್ವಿಯಿಂದ ಆರಾಧನೆ ನಡೀತಾ ಇದೆ.
ಹ್ಮ್ ಹ್ಮ್
ಪಂಚರಾತ್ರೋತ್ಸವ ಅಂತ ಹೆಸರು.
ಎಸ್ ಹ್ಮ್
ಅಂದ್ರೆ ಮೊದಲೇ ದಿವಸ ಬಂದು ನಮ್ಮಲ್ಲಿ ಅನ್ನಪ್ರಸಾದ ಇಲ್ಲ.
ಹ್ಮ್
ಮೊದಲೇ ದಿವಸ ಧಾರ್ಮಿಕ ವಿಧಿ ಎಲ್ಲ ಆಗಬೇಕು. ಮಂತ್ರಾಲಯದಲ್ಲಿ ಯಾವ ರೀತಿ ನಡೀತಾ ಇವೆಯೋ ಅದೇ ಪ್ರಕಾರವಾಗಿ ಗಲಗಲಿ ಒಳಗೆ ನಡೀತಾ ಇವೆ, ಇದ್ರಾಗ ಸಂಶಯನೇ ಇಲ್ಲ.
ಹ್ಮ್ ಹ್ಮ್
ಅವರ ತಮ್ಮ ಪದದೊಳಗೆ ಹೇಳ್ತಾ ಇದ್ದಾರೆ, ಎಂಥ ಸುಂದರವಾದ ವೃಂದಾವನ, ನಿಂತು ನೋಡಲು ಮನಕ್ಕೆ ಸಂತೋಷವಾಗುವುದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ರಾಯರ ಬಂಡಿ, ಇಲ್ಲಿ ಋಷಿಗಳ ಬಂಡಿ.
ಹ್ಮ್ ಹ್ಮ್
ಇಲ್ಲೇನ ಈಗ ಅದು ನೀರಿನಾಗ ಮುಳುಗಿದೆ.
ಹ್ಮ್
ಋಷಿಗಳು ತಪಸ್ಸು ಮಾಡಿದಂಥ ಕಲ್ಲುಗಳು ಅಲ್ಲಿದೆ. ಅಲ್ಲೇ ರಾಯರ ಬಂಡಿ, ಇಲ್ಲಿ ಋಷಿಗಳ ಬಂಡಿ.
ಇಲ್ಲಿ
ಅಲ್ಲಿ ಮಂಚಾಲಂಬ, ಇಲ್ಲಿ ಜಗದಂಬ.
ಜಗದಂಬ.
ಅಲ್ಲೇ ಮಂಚಾಲಂಬ ಇದ್ದಾಳೆ.
ಹ್ಮ್
ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ಹೋದಾಗ ಸಾಕ್ಷಾತ್ ಲಕ್ಷ್ಮೀದೇವಿ ಬಂದಾಳೆ.
ಯಾವ ಲಕ್ಷ್ಮಿ ಇಲ್ಲಿ?
ಕೊಲ್ಲಾಪುರದಿಂದ ಪುರಾಣದೊಳಗೆ ಬರ್ತದೆ, ಭವಿಷ್ಯೋತ್ತರ ಪುರಾಣದೊಳಗೆ. ಆ ಭೃಗಋಷಿ ಏನು ಪರಮಾತ್ಮಗೆ ವದಿತನ ಒದ್ದಾಗ ಲೋಕ ವಿಡಂಬನಕ್ಕೋಸ್ಕರವಾಗಿ ಮಹಾಲಕ್ಷ್ಮೀ ದೇವಿ ನಾ ಕೊಲ್ಲಾಪುರಕ್ಕೆ ಹೋಗ್ತೀನಂತ ಹಾಯ್ದು ಬರ್ತಾ ಇದ್ದ.
ಹ್ಮ್ ಓಕೆ.
ಹಾಯ್ದು ಬರುವಾಗ ಮುತ್ತೂರು ಹಾಗೂ ಗೆಣ್ಣೂರು ಇಲ್ಲಿ ಕೂತು ಹೋಗ್ಯಾಳಕ್ಕಿ.
ಹ್ಮ್ ಹ್ಮ್ ಎರಡು. ಓ
ಇಲ್ಲಿ ಒಬ್ಬ ಗೆಂಡಾಸುರ ಅಂತ ರಾಕ್ಷಸ ಇದ್ದ,
ಹ್ಮ್
ಅಸುರ. ಅವನ್ನ ಶಿವರೂಪದಿಂದ ಸಂಹಾರ ಮಾಡ್ಯಾಳ. ಅಲ್ಲಿ ನರಸಿಂಹದೇವ್ರ ಗುಡಿನೂ ಹೋದ. ಇದಕ್ಕೊಂದು ಸಂದರ್ಭ, ಪೇಜಾವರ ಮಠಾಧೀಶರು ಈ ಕಾಲ ಅದಲ್ಲ, ಅವರು ಬಿಜಾಪುರದಾಗ ಚಾತುರ್ಮಾಸ್ಯ ಕೂತಿದ್ರು.
ಹ್ಮ್ ಹ್ಮ್ ಹ್ಮ್
ಚಾತುರ್ಮಾಸ್ಯ ಕೂತಾಗ ಚಾತುರ್ಮಾಸ್ಯ ಮುಗಿಲಿಕ್ಕೆ ಬಂದಿತ್ತು. ಇಲ್ಲೇ ನಮ್ಮ ಇಲ್ಲಿ ಒಂದು ಫೋಟೋ, ಸಿದ್ದೇಶ್ವರ ಸ್ವಾಮಿಗಳು ಅಂತ ಪ್ರಸಿದ್ಧ ಈ ಶೈವರೊಳಗೆ ಸ್ವಾಮಿಗಳು, ಖರೆ ಸ್ವಾಮಿಗಳು ಅವರು.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಅಂಗಿಗೆ ಕಿಸೆ ಇಲ್ಲ, ಎಲ್ಲ ಸ್ವಾಮಿಗಳು ಕಿಸೆ ಭಾಳ ಅವ ಬಿಜಾಪುರದವರು.
ಬಿಜಾಪುರದವರು. ಹ್ಮ್
ಅವ್ರು ಸಿದ್ದೇಶ್ವರ ಸ್ವಾಮಿಗಳನ್ನ ಇವ್ರದ್ದು ಸಮಾರಂಭಕ್ಕೆ ಕರೆಸಿದ್ದೀವಿ. ಅವರು ಅದೇ ಸನ್ಯಾ ಇದು ಸನ್ಯಾಸಿ ಆಗಿದ್ದರು, ಸಣ್ಣವರಿದ್ದರು.
ಹ್ಮ್
ಅವರ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿಗಳು.
ಹ್ಮ್
ಅವ್ರಿಗೆ ರಾಮಾಚಾರ್ಯಗೆ ಸಾಕಷ್ಟು ವಹಿವಾಟು.
ಹ್ಮ್
ಅವ್ರನ್ನ ಆಮಂತ್ರಣ ಕೊಟ್ಟಾಗ ನಾ ಬರ್ದಾಗೆಲ್ಲ ನಮ್ಮ ಶಿಷ್ಯ ಬರ್ತಾನಂತ ಇಲ್ಲಿ ಫೋಟೋ ನೋಡ್ರಿ ಅವ್ರು.
ಹ್ಮ್
ಅವ್ರನ್ನ ಕರೆಸಿ ಇಲ್ಲಿ ಅವ್ರದ್ದು ಗಲಗಲಿ ಒಳಗೆ ಒಂದು ತಿಂಗಳ ಪ್ರವಚನ ಇತ್ತು. ಇದ್ದಾಗ ಪೇಜಾವರ ಮಠಾಧೀಶರು ಬಿಜಾಪುರದಾಗ ಚಾತುರ್ಮಾಸ ಇತ್ತು. ಚಾತುರ್ಮಾಸ ಇದ್ದಾಗ ಪೌರ್ಣಿಮಾ ದಿವಸ, ಅನಂತನ ಹುಣ್ಣಿಮೆ ದಿವಸ ಸೀಮೋಲ್ಲಂಘನ ಇಲ್ಲಿ ಹಲಗಣಿಗೆ ಮಾಡಿದರು.
ಹ್ಮ್
ಹಲಗಣಿಗೆ ಮಾಡಿಂದ ಮಾರನೇ ದಿವಸ ಈ ಗೆಣ್ಣೂರಕ್ಕೆ ಬರೋರು ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ. ಆ ಮಹಾಲಕ್ಷ್ಮೀ ದೇವಸ್ಥಾನದೊಳಗೆ ಒಂದು ಇಪ್ಪತ್ತು ತೊಲೆ ಬಂಗಾರ ತುಡುಗಾಗಿತ್ತು, ಎರಡು ಕಿಲೋ ಬೆಳ್ಳಿ ತುಡುಗಾಗಿತ್ತು, ಎರಡು ಕಿಲೋ ಬೆಳ್ಳಿ ತುಡುಗಾಗಿತ್ತು.
ಹ್ಮ್ ಹ್ಮ್
ಅದಕ್ಕೆ ಅವರು ಹೇಗಾದರೂ ಮಾಡಿ ನಮ್ಮ ದ ಲಕ್ಷ್ಮೀ ದರ್ಶನ ತಗೊಂಡು ಹೋಗ್ರಿ ಅಂತ ಅವರಿಗೆ ಪೇಜಾವರ ಸ್ವಾಮಿಗಳಿಗೆ ಆಮಂತ್ರಣ ಕೊಟ್ಟಾಗ ಪೇಜಾವರ ಮಠಾಧೀಶರು ಬರ್ತೀನಂತ ಹೇಳಿದರು. ಅದು ಬರುವುದು ಈ ಸಿದ್ದೇಶ್ವರ ಸ್ವಾಮಿಗಳು ಗೊತ್ತಿತ್ತು.
ಹ್ಮ್
ಕಾಕಾರಿ ಹಂಗಾರೆ ಮಾಡಿ ಒಂದು ತಾಸು ನಮ್ಮಲ್ಲಿ ಹಾಯಿಸ್ರಿ, ಅವರೊಂದು ಹದಿನೈದು ಮಿನಿಟ್ ಮಾತಾಡಿ ಹೋಗೋಲ್ರಕ್ಕ ಅಂತ ಹೇಳಿದಾಗ ನಾವು ಕಾರ್ ತೊಗೊಂಡಲ್ಲಿ ಹೋಗಿದ್ದು.
ಹ್ಮ್
ಸಿದ್ದೇಶ್ವರ ಸ್ವಾಮಿಗಳ ಮೇ ಆಜ್ಞೆ ಮೇರೆಗೆ ಅನಾಯಾಸ ನಮಗೆ ಕೃಷ್ಣನ ದರ್ಶನ.
ಸಿಕ್ಕ
ಯಾಕಂದ್ರೆ ಮೂರು ಪರ್ಯಾಯ ಐದು ಪರ್ಯಾಯ ಮಾಡ್ಯಾರ ಅವರು.
ಹ್ಮ್
ಅಂಥವ್ರ ಸ್ವಾಮಿಗಳು ಸಿಗೋದು ಭಾಳ ದುರ್ಲಭ. ಅದಕ್ಕೆ ಅವ್ರ ದರ್ಶನಕ್ಕಂತ ಹೋದೇವಿ, ಸಾಷ್ಟಾಂಗ ನಮಸ್ಕಾರ ಮಾಡಿದ್ರೆ ಮಾಡಿದಾಗ ನನ್ನ ಹೆಗಲ ಮೇಲೆ ಕೈ ಹಾಕಿದ್ರು. ನಾವು ಉಪನಿಷತ್ತು ಅಂದೆ, ಈ ಊರ ಹೆಸರೇನು ಪುಣ್ಯಾತ್ಮ?
ಹ್ಮ್ ಹ್ಮ್
ಇಲ್ಲ, ಇದು ದೇವರ ಗಣ್ಣೂರು. ದೇವರ ಗಣ್ಣೂರು ಅಂತ ಹೆಸರು ಹೆಂಗೆ ಬಂತು? ಈ ಇತಿಹಾಸ ಆಗಲೇ ಹೇಳಿದ್ನಲ್ಲ, ಆ ಇತಿಹಾಸವನ್ನು ಅವ್ರಿಗೆ ಹೇಳಿದಾಗ ಅಲ್ಲೇ ನರಸಿಂಹದೇವರು ಒಂದು ಮೂರ್ತಿ ಅಲ್ಲಿ ಮಂಗಳಾರತಿ ಮಾಡೋಣ ಅಂಥೇಳಿ ಅಲ್ಲೇ ಇದು ಮಾಡಿದ್ರು.
ಹ್ಮ್
ಅವ್ರು ಹೇಳಿದ್ರು ನಿಮ್ಮ ಬಂಗಾರ ಸಿಗ್ತದ ಅಂತ. ಆ ರೀತಿ ಬಂಗಾರ ಸಿಕ್ತು.
ಸಿಕ್ ಹ್ಮ್
ಇದು ಇಲ್ಲೇ ಅಲ್ಲೇ ರಾಯರ ಬಂಡಿ, ಇಲ್ಲಿ ಋಷಿಗಳ ಬಂಡಿ, ಅಲ್ಲೇ ಮಂಚಾಲೆಂಬ, ಇಲ್ಲಿ ಜಗದಂಬ.
ಹ್ಮ್ ಹ್ಮ್ ಜಗದಂಬ ರೂಪದಲ್ಲಿ ಇಲ್ಲಿದ್ದಾರೆ.
ಅಲ್ಲಿ ಹೊಳೆ ದಾಟಿದರೆ ಪಂಚಮುಖಿ ಪ್ರಾಣೇಶ, ಇಲ್ಲಿ ಹೊಳೆ ದಾಟಿದರೆ ಸಂಜೀವ ಮುಖ್ಯ ಪ್ರಾಣ.
ಹ್ಮ್ ಹ್ಮ್
ಇಲ್ಲಿ ಒಂದು ಭೂಮಿ ಒಳಗೆ ಸಿಕ್ಕಂತ ಸಂಜೀವ ಕೈ ಮುಖದ ದೇವರಿದ್ದಾರೆ.
ಹಾ
ಅದು ಹೊಲದೊಳಗದ.
ಎಲ್ಲಿ? ಇಲ್ಲೇ ಗಲ್ಗಲ್ ಗಲ್ಗಲಿ ಒಳಗನೆ.
ಒಬ್ಬ ಹಾ ಗಲಗಲಿ ದಾಟಿ ಕೇವಲ ಎರಡು ಕಿಲೋಮೀಟರ್ದಾಗದ.
ಓ ಹ್ಮ್
ಹೊಲದೊಳಗೆ ಸಿಕ್ಕದ್ದು ಕುಲಕರ್ಣಿಯವ್ರ ಮನೆಗೆ, ಕಣಬೂರು ಕುಲಕರ್ಣಿಯವ್ರ ಮನೆಗೆ ಅವರೇ ಪೂಜೆ ಮಾಡ್ಕೋತ ಬಂದರು, ಅಲ್ಲೇ ಸ್ಥಾಪನೆ ಮಾಡಿದರು. ಅಲ್ಲಿ ವಾಯುಸ್ತುತಿ ಪುನಶ್ಚರಣ ಮುಂತಾದವುಗಳನ್ನು ಮಾಡ್ತಾ ಇದ್ರು. ಅವರ ಸೇವಕರೊಬ್ಬರು ಅಥಣಿ ಒಳಗ ಅಥಣಿ ಒಳಗೆ ರಾಯರ ಮಠ ಆಗಿದಲ್ಲ, ಅಲ್ಲೇ ಇರ್ತಿದ್ರು.
ಹ್ಮ್
ಅದನ್ನ ರಾಮಾಚಾರ್ಯ ಬರ್ತಾ ಇದ್ದಾರೆ. ಅಲ್ಲಿ ಹೊಳೆ ದಾಟಿದ್ರೆ ಪಂಚಮುಖಿ ಪ್ರಾಣೇಶ, ಇಲ್ಲಿ ಹೊಳೆ ದಾಟಿದ್ರೆ ಸಂಜೀವ ಮುಖ್ಯ ಪ್ರಾಣ.
ಹ್ಮ್
ಎಂಥ ಸುಂದರವಾದ ವೃಂದಾವನ ಅಂತ. ಆ ನರಸಿಂಹದೇವರು ಇಲ್ಲಿದ್ದಾರೆ, ನರಸಿಂಹದೇವರು ಇದ್ದಲ್ಲೇ ರಾಯರು ಬರೀಬೇಕು. ಅದಕ್ಕೋಸ್ಕರ ಪ್ರಹ್ಲಾದ ರಾಯರು ಇಲ್ಲಿ ಬಂದಾರ. ಅರವತ್ತೊಂಬತ್ತನೇ ಇಸ್ವಿಯಿಂದ ಇವಾಗ ನಡೆದದ್ದು ಇಪ್ಪತ್ನಾಲ್ಕನೇ ಇಸ್ವಿ, ಐವತ್ತೈದು ವರ್ಷ ಅಖಂಡ ನಡೀತಾ ಇದೆ ಈ ಆರಾಧನಾ ಮಹೋತ್ಸವ.
ಇಸ್ವಿ. ಹ್ಮ್ ಹ್ಮ್
ಒಂದು ದಿವಸ ಒಬ್ಬರಿಗೆ ಏನೂ ಕಡಿಮೆ ಆಗಿಲ್ಲ.
ಹ್ಮ್
ಇಲ್ಲಿ ಯಾರ್ಯಾರು ಅಪರೇ ಅಪರೋಕ್ಷಿತ ಕೃತಶ್ರೀಶ ಸಮುಪೇಕ್ಷಿತ ಭಾವಜ ಅಪೇಕ್ಷಿತ ಪ್ರದಾತ ಅನ್ನೋ ರಾಘವೇಂದ್ರ ಅನ್ನೋ ವಿದ್ಯತೆ. ನೀವು ನಾವು ಏನು ಅಪೇಕ್ಷೆ ಮಾಡ್ತಾ ಇದ್ದೀವಿ ಅದನ್ನು ಅಭಯಹಸ್ತದಿಂದ ಅವರು ಕೊಡ್ತಾ ಇದ್ದಾರೆ. ಯಾವ ದೃಷ್ಟಿ ಒಳಗೂ ಯಾರೇ ಬ್ರಾಹ್ಮಣರಿಗೂ ಒಂದು ಕೊರತೆ ಇಲ್ಲ.
ಯಾರು ಯಾರು
ಆ ರೀತಿ ಅನುಗ್ರಹ ಮಾಡ್ತಾ ನಮ್ಮ ಗಲಗಲಿ ಒಳಗೆ ಬಂದು ಈ ವೃಂದಾವನದಲ್ಲಿ ನಿಂತಾರೆ.
ನೆಲೆಸ್ಯಾರ.
ಇವತ್ತಿಗೂ ಕೂಡ ಎಷ್ಟು ಸ್ಮರಿಸಿದ್ರೂ ಕಡಿಮೆ. ಅರ್ಚಕಶ್ಯ ತಪೋಬಲ ಅಂತ ನಿಯಮ.
ಹ್ಮ್
ಯಾರು ಸ್ಥಾಪನಾ ಮಾಡಿರ್ತಾರೋ ಅಷ್ಟು ಮಹತ್ವ ಬರ್ತದ ಅನ್ನೋದನ್ನು ನಿಮ್ಮೆದುರಿಗೆ ನಾ ಹೇಳ್ತಾ ಇದ್ದೀನಿ. ಇನ್ನಾದರೂ ಇದ್ದರೆ ಕೇಳ್ಬೋದು.
ಈ ಮಠ ಸ್ಥಾಪನೆ ಆಯ್ತು, ಸಾಕಷ್ಟು ನನಗೆ ಭೂಪತಿ ವಿಠಲದಾಸರು ರಾಮಾಚಾರ್ಯ ಬಗ್ಗೆ ಹೇಳ್ಕೊಟ್ರಿ. ಈಗ ಮಠ ಸ್ಥಾಪನೆ ಆದ್ಮೇಲೆ ಈಗ ನಾ ಐವತ್ತೈದು ವರ್ಷ ಅಂತ ಹೇಳಿದ್ರೆ ನಡೀತಾ ಇದ್ದದ್ದು. ಇಲ್ಲಿ ಭಕ್ತರು ಬರ್ತಾರೆ. ಸಾಮಾನ್ಯವಾಗಿ ಎಲ್ಲ ಮಠಗಳು ನಡೆದಂತೆ ಇಲ್ಲೂ ಪೂಜೆ ಪುನಸ್ಕಾರಗಳು ನಡೀತವೆ, ಸೇವೆಗಳು ನಡೀತವೆ.
ಹ್ಮ್
ಆ ಸೇವೆಯೊಳಗೆ ವಿಶೇಷವಾಗಿ ಇಲ್ಲಿ ರಾಯರಿಗೆ ಅರ್ಪಿತವಾಗುವುದು ಯಾವ ಸೇವೆ?
ವಿಶೇಷವಾದ ಸೇವೆ ಅಂದ್ರೆ ನಮ್ಮಲ್ಲೇ ಇನ್ನೂ ಅಷ್ಟು ಡೆವಲಪ್ ಆಗಿಲ್ಲ.
ಹ್ಮ್ ಹ್ಮ್
ಈ ಬೆಂಗಳೂರು ಮೈಸೂರದಾಗ ಏನವ
ಹ್ಮ್
ಧನಿಕರಿದ್ದಾರೆ,
ಹ್ಮ್
ಅವರಿಗೆ ಬ್ಲ್ಯಾಕ್ ಮನಿ ಕೊಡ್ತಾರೆ.
ಹ್ಮ್ ವೈಟ್ ಮನಿ
ನಮ್ಮಲ್ಲಿ ಬರೋದೆಲ್ಲ ವೈಟ್ ಮನಿ. ಬ್ಲ್ಯಾಕ್ ಮನಿಯಿಂದ ಏನು ನಡೀತದ ಅದು ಇಲ್ಲಿ ನಡೆಯಂಗಿಲ್ಲ.
ನಡೆ. ಹ್ಮ್
ಕೇವಲ ಧಾರ್ಮಿಕ ವಿಧಿಗಳಾಗ್ತಾ ಇದ್ದಾವೆ.
ಹ್ಮ್
ಯಾರೇ ಪಂಚಾಮೃತ ಮಾಡಿಸ್ತಿದ್ರೆ ಪಂಚಾಮೃತ ಮಾಡ್ತೀವಿ, ಹಸ್ತೋದಕ ಮಾಡ್ತೀವಿ.
ಹ್ಮ್
ನಮ್ಮಲ್ಲಿ ಅಡುಗೆಯವರ ವ್ಯವಸ್ಥೆ ಇಲ್ಲ.
ಹ್ಮ್
ಅರ್ಚಕರು ಈಗ ಅರ್ಚಕರು ಅವರು ಶೂರ್ಪಾಲಿಯವರೇ ಬಂದಾರ.
ಅರ್ಚಕರು ಯಾರಿದ್ದಾರೆ ಈ ಸದ್ಯದಲ್ಲಿ? ಹ್ಮ್
ಗಲಗಲಿಗೆ ಶೂರ್ಪಾಲಿ ಸಂಪರ್ಕ, ಯಾಕಂದ್ರೆ ಶೂರ್ಪಾಲಿಯಿಂದೇ ಗಲಗಲಿ ನರಸಿಂಹದೇವರು ಬಂದಾರ.
ಹೌದು. ಹ್ಮ್
ಮತ್ತು ಗಲಗಲಿ ಅವರೇ ಮತ್ತೆ ರಾಯರನ್ನ ಕರ್ಸ್ಯಾರ.
ಹೌದು.
ಅದಕ್ಕೆ ಶೂರ್ಪಾಲಿಯಿಂದ ಇಲ್ಲಿ ಕೃಷ್ಣಾಚಾರ್ಯ ಅಂತ ಬಂದಾರ.
ಹ್ಮ್
ಅವರ ಎಂದ ಅರ್ಚನಾ ಶುರು ಮಾಡ್ಯಾರ, ಆವತ್ತಿನ ಮತ್ತಿಷ್ಟು ಹೆಚ್ಚು ರಾಯರ ಫಲಗಳನ್ನು ಕೊಡ್ಲಿಕ್ಕೆ ಹತ್ತಿದ್ದಾರೆ. ನಡುವೆ ಕೆಲವು ಮಂದಿ ಇದ್ದರು, ಅವರು ಕೆಲವು ದಿವಸ ಸೇವಾ ಮಾಡಿದರು, ಅವ್ರಿಗೂ ಕೂಡ ರಾಯರ ಫಲವನ್ನು ಕೊಟ್ಟಾರೆ ಹೊರತಾಗಿ ಇಲ್ಲೊಬ್ಬರು ಇನ್ನ ಮುರಳಿ ದೇಶಪಾಂಡೆ ಅಂತಿದ್ದ.
ಕೊಟ್ಟು. ಹ್ಮ್ ಹ್ಮ್
ಈಗ ಬೆಳ್ಳಿ ಬೃಂದಾವನ ಆತು, ಎಲ್ಲ ಆತು.
ಹ್ಮ್
ಕೇವಲ ಇಷ್ಟೇ ಇರ್ತಿತ್ತು ಕಲ ಈ ಶಿಲಾ.
ಶಿಲಾ ಅಷ್ಟೇ. ಹ್ಮ್
ಆ ಶಿಲಾದೊಳಗೆ ಅಲಂಕಾರ ಮಾಡ್ತಿದ್ದವ ಇದ್ದಾನೇನ ಮುರಳಿ ದೇಶಪಾಂಡೆ ಅಂಥೇಳಿ.
ಹ್ಮ್ ಹ್ಮ್
ಅಲಂಕಾರಕ್ಕೆ ಎರಡು ತಾಸು ಬೇಕಾಗ್ತಿತ್ತು ಕನಿಷ್ಠ.
ಹ್ಮ್ ಹ್ಮ್
ಆ ರೀತಿ ರಾಯರು ಎಲ್ಲರ ಕಡೆಯಿಂದ ಸೇವಾ ತಗೊಂಡಾರ.
ಹ್ಮ್.
ಅವರವರಿಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಿದ್ದಾರೆ.